ಅಂತಕ್ಕಂಥ ಮಾತನ್ನ ಹೇಳಿದ್ರು. ನಾನು ಆತ್ಮೀಯ ಮಿತ್ರ ಕ್ಷಮೆ ಕೇಳ್ತೀನಿ, ವಿರೋಧ ಅಂತಲ್ಲ. ಆತ್ಮೀಯ ಬಂಧುಗಳೇ, ಇಂಚಗೇರಿ ಮಠದೊಳಗೆ ಮಾಧವಾನಂದ ಪ್ರಭುಜಿ ಅಂತಾಗಿ ಹೋದ್ರು. ಆ ಮಾಧವಾನಂದ ಪ್ರಭುಗಳು ಇದೇ ಪಕ್ಕದ ಜಿಲ್ಲೆ ಒಳಗ ರೈತರ ಸಂಬಂಧಪಟ್ಟಾಗೆ, ಫ್ಯಾಕ್ಟರಿ ಸಂಬಂಧಪಟ್ಟಾಗೆ ಹೋರಾಟವನ್ನು ಮಾಡ್ತಾ ಇದ್ರು. ಹೋರಾಟ ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಫ್ಯಾಕ್ಟರಿ ಮಾಲಕ ಮಾಧವಾನಂದ ಪ್ರಭುಜಿ ತಗೊಂಬಂದ್ 5 ಲಕ್ಷ ರೂಪಾಯಿ ಆಗಿನ ಕಾಲಕ್ಕೆ ಹಣವನ್ನು ಕೊಡಕ್ ಬಂದತ್ತ. ಸಾರ್ವಜನಿಕವಾಗಿ ಮಾಧವಾನಂದ ಪ್ರಭುಜಿ ಅಂದಿದ್ ಏನ್ ಮಾತಪ್ಪ ಅಂತಂದ್ರ, ಏ ಹುಚ್ಚ, ನೀನ್ ನನಗೆ ಕೊಡ್ತಕ್ಕಂತ 5 ಲಕ್ಷ ರೂಪಾಯಿಕ ಇನ್ನೊಂದು ಸ್ವಲ್ಪ ರೊಕ್ಕ ಹಾಕಿ ರೈತರಿಗೆ ಕೊಟ್ಟಂದ್ರ ಅವ್ರ ಪಾಯಿ ನಿನ್ನ ಜೋರಾಕಿ ಹೋತಂದಿದ್ರತ್ತ. ಇದು ಮಾಧವಾನಂದ ಪ್ರಭುಜಿ ಯಾರ ರೂಪದೊಳಗಿದ್ರಪ್ಪ ಅಂತಂದ್ರ ರೈತರ ಮುಖಂಡರ ರೂಪದೊಳಗಿದ್ರು. ನಮ್ಮ ರೈತ ಮುಖಂಡರು ಹೆಂಗಪ್ಪ ಅಂತಂದ್ರ ಎಲ್ಲೋ ಒಂದ್ 4 ರೂಪಾಯಿ ಆಸೆ ತೋರಿಸ್ತಾರಂತೆ, ಆ ಆಸೆಗೆ ಅಂಜಲ ಸೋಲಿಸಿ ಹೋಗ್ತಕ್ಕಂಥ ರೈತ ಮುಖಂಡರ ನಮ್ಮಲ್ಲಿ ಯಾರೂ ಇಲ್ಲ. ಎಲ್ಲಾ ಗಂಟೆಯ ರೈತರುಗಳೇ ನಮ್ಮ ಈ ರೈತ ಸಂಘಟನೆ ಹೋಗಿದ್ದಾರೆ ಅಂತ ಅದಕ್ಕೆ ಬಹಳ ಖುಷಿ ಅನಿಸ್ತದೆ ಬಂಧುಗಳೇ. ಹಾಗಾಗಿ ನಾವು ರೈತ ಮುಖಂಡರುಗಳು ಮಾತನಾಡಬೇಕಾದ್ರೆ ದಯವಿಟ್ಟು ಆ ಶಬ್ದಗಳನ್ನ ಹಸಿರು ಸೆಲೆ ಅಂತಂದ ಕೂಡಲೇ ಸೋಮಿಂಗ ವಿಧಾನಸೌಧ ಮುಂದೆ ಹಸಿರು ಸೆಲೆ ನೀವು ತಿರ್ಗಿಸಿದ್ರಪ್ಪ ಅಂತಂದ್ರೆ ಸರ್ಕಾರ ಬಿದ್ದ ಉದಾಹರಣೆಗಳು ಅದಾವ, ಅದಾವ ಇಲ್ಲ? ಮತ್ತೆ ಅಷ್ಟು ಅಷ್ಟು ಶಕ್ತಿ ಇರ್ತಕ್ಕಂಥ ನಿಮ್ಮ ಹಸಿರು ಸೆಲೆ ಹೇಗಾದ್ರೂ ರೊಕ್ಕದ ಮೇಲೆ ನಿಂದಿರ್ತದ ಅಂದ್ರೆ, ನಾನು ಇಲ್ಲೇ ನೋಡಿದ್ರೆ ಈ ನಮ್ಮ 2-3 ಜನ ಕಾರ್ಯಕರ್ತರು ತಗೊಂಡ್ ಹೋಗಿ 10 ರೂಪಾಯಿ 5 ರೂಪಾಯಿ ಹಣವನ್ನು ಗೊಳೆ ಮಾಡ್ಕೊಂಡು ಆಹಾರವನ್ನ ರೆಡಿ ಮಾಡಿ ಆಹಾರವನ್ನು ತಿಂದ. ಇದು ರೈತನ ಶಕ್ತಿ ಏನಪ್ಪಾ ಅಂತಂದ್ರ, ತಾ ಬೆಳೆದಿರ್ತಕ್ಕಂಥ ಬೆಳೆಯನ್ನ ನನ್ನ ಜಾತಿಯವ, ನನ್ನ ಮನೆಯವ, ನಮ್ಮ ಚಿಗೋಣ ಮಕ್ಕಳು, ಕಾಕನ ಮಕ್ಕಳು ಒಟ್ಟ ತಿನ್ಲಿ ಅಂತೇಳಿ ಬೆಳೆಯೋದಿಲ್ಲ. ಜಾತಿ, ಮತ, ಪಂಥ ಭೇದ ಭಾವ ಮರೆತು ಇವತ್ತಿನ ದಿವಸ ಹೋರಾಟಕ್ಕೆ ಬರದೆ ನಿಮ್ಗೆ ವಿರೋಧ ಮಾಡಿ ಮನ್ಯಾಗ ಕೂತಾರಲ್ಲ, ಅವ್ರಿಗೆ ನೀವು ಕೊಟ್ಟಿರ್ತಕ್ಕಂಥ ಆಹಾರ ಅವ್ರಿಗೆ ಹೋಗಿ ಮುಟ್ತದ. ಇದು ಪಕ್ಷ ಭೇದ ಭಾವ, ಪಕ್ಷ, ಜಾತಿ, ಮತ, ಪಂಥ ಭೇದ ಭಾವ ಮರೆತು ಆಹಾರ ಕೊಡ್ತಕ್ಕಂಥ ವರ್ಗ ರೈತಾಪಿ ವರ್ಗ ಅದ ಬಂಧುಗಳೇ. ಅಂತ ವರ್ಗಕ್ಕೆ ನಾನು ಮತ್ತೆ ಬೆಳಗ್ಗೆ ಮಾತನಾಡ್ಬೇಕು ಹೇಳ್ತಕ್ಕಂಥ ವಾಕ್ಯ ಏನಪ್ಪಾ ಅಂತಂದ್ರೆ, ಇವತ್ತಿನ ದಿವಸ ನಾ ಒಬ್ಬ ಬಂದು ಹೋಗಿ ಮಾತಾಡಿ ಹೋದ್ಮೇಲೆ ನೀವು ಅನ್ಕೋಬಾರ್ದು ಒಬ್ಬರೇ ಬಂದು ಹೋದ್ರು ಅಂತೇಳಿ. ಎಲ್ಲಾ ಸಾಧು ಸಂತರ ಬೆಂಬಲ ಈ ಹೋರಾಟಕ್ಕೆ ಇರ್ತದೆ ಅಂತಕ್ಕಂಥ ಮಾತನ್ನು ಕೊಟ್ಟಿದೆ. ಸಾಧು ಸಂತರ ಬೆಂಬಲ ನಿಮಗೆ ಇರ್ತದೆ ಅಂತಕ್ಕಂಥ ಮಾತನ್ನು ಕೊಟ್ಟಿದೆ. ಅದರ ಅನುಗುಣವಾಗಿ ನಮ್ಮೆಲ್ಲಾ ಸಾಧು ಸಂತರುಗಳು ಸಹ ನಿಮ್ಗೆ ಸಹಕಾರವನ್ನು ಕೊಡೋದಕ್ಕೆ ಬಂದಾರ. ಈ ಹೋರಾಟ ಹಿಂಗ ನಿರಂತರ ಆಯ್ತಪ್ಪ ಅಂತಂದ್ರೆ ನಮ್ಮ ಜಮಖಂಡಿ ಒಳಗೆ 39 ಜನ ಮಠಾಧೀಶರುಗಳಿದಾರ. ಪ್ರವಚನಕಾರರು, ಸಾಧು ಸಂತರು, ಮಠಾಧೀಶರು ಹಿಡ್ಕೊಂಡು 39 ಜನ ಸಾಧು ಸಂತರಿದಾರ. ಎಲ್ಲರನ್ನ ಕರೆತಿರ್ತಕ್ಕಂಥ ಹೊಣೆಗಾರಿಕೆ ನಮ್ಮ ಮೇಲದ ಬಂಧುಗಳು ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡಬೇಕಾಗಿ. ಹಾಗಾಗಿ ಬಹಳೇನು ಮಾತನಾಡದೆ ಈಗ ತಾನೇ ಆಗಮಿಸಿರ್ತಕ್ಕಂಥ ಲಿಂಗನೂರಿನ ಪರಮ ಪೂಜ್ಯರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕು ಅನಿಸ್ಕೊಳ್ತೇನೆ.
ಎಲ್ಲ ಆರೂಢ ಅವರೊಂದು ಮಹಾಪರಂಪರೆಗೆ ಹಾಗೂ ಬಸವಾದಿ ಪ್ರಮುಖರಿಗೆ ಅನಂತ ಶರಣುಗಳ ಸಮರ್ಪಣೆಯನ್ನು ಸಲ್ಲಿಸಿ ಆಗಮಿಸಿದಂತ ಎಲ್ಲ ಪರಮ ಪೂಜ್ಯರಿಗೂ ಅನಂತ ಶರಣುಗಳ ಸಮರ್ಪಣೆಯನ್ನು ಸಲ್ಲಿಸಿ ವಿಶೇಷವಾಗಿ ಇವತ್ತು ನಾವು ಗುರ್ಲಾಪುರ ಕ್ರಾಸಿಗೆ ಹೋಗಿದ್ದೇವೆ. ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದೇವೆ ನಾವು. ಈಗ ಅಲ್ಲಿಂದನೇ ಬಂದೇವಿ. ಆದ್ರೆ ನಿನ್ನೆ ನಾವು ನೋಡಿದ್ದೇವೆ ಮೊಬೈಲ್ದೊಳಗ ಏನೋ ವಾಟ್ಸಪ್ ಬಂದಿತ್ತು, ಚಿಕ್ಕಲಿಕ್ಕಿ ಕ್ರಾಸ್ನೊಳಗ ಕೂಡ ನಮ್ಮ ಅನ್ನದಾತರು ಏನೋ ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ಕೇಳಿದೀವಿ. ನಮಗೂ ಇಲ್ಲಿ ಬರ್ಬೇಕನ್ನೋ ಹಂಬಲ ಆಯ್ತು. ತಮ್ಮೆಲ್ಲರನ್ನು ನೋಡಿ ಆನಂದ ಆಯ್ತು. ತಮ್ಮೆಲ್ಲರಿಗೂ ಆನಂದ ಶರಣುಗಳನ್ನು ಸಮರ್ಪಿಸಿ ಎಲ್ಲಾ ರೈತರಿಗೂ ಕೂಡ ಬಹಳ ನೋವಿನ ಸಂಗತಿ. ಇವತ್ತು ಆ ಗುರುಲಾಪುರ ಕ್ರಾಸ್ 5ನೇ ದಿನ. ನಿನ್ನೆ DC ಅವ್ರು ಬೈದ್ರಲ್ಲಿ ಹೊತ್ತು ಮುಳುಗುವ ಸಮಯದಾಗ ಎಲ್ಲರಿಗೂ ಗೊತ್ತಿರ್ಬೋದು, ನೋಡಿದವ್ರಿಗೆ 3200 ಬಂದು ನಿಂತಾರ. ಇನ್ನೂ ಏರ್ತಾರ. ನೀವೆಲ್ಲ ಒಂದಾಗಬೇಕಷ್ಟೇ. ಎಲ್ಲಾ ರೈತರು ಒಂದಾದ್ರೆ ಇನ್ನೂ 3500 ಕೊಟ್ಟೇ ಕೊಡ್ತಾರೆ ಎಲ್ಲಾ ಫ್ಯಾಕ್ಟರಿಯವರು. ಬೆಳಿಗ್ಗೆ ನಾನು ಯೂಟ್ಯೂಬ್ರಾಗ ನೋಡ್ರಿ, 70% ರೈತರು ಇಂಥ ಕಾರ್ಯಕ್ಕೆ ಬರ್ತಾರಂತ. 30% ಒಂದು ಓಡಾಡಿ ಅವ್ರು ಮತ್ತೆ ಆ ಕಡೆ ಫ್ಯಾಕ್ಟ್ರಿ ಕಡೆ ಹೋಗ್ತಾವ್ರು. ಆ 30% ರೈತರು ಕೂಡ ಇಲ್ಲಿ ಬರ್ಬೇಕಂತ. ಯಾಕಂತಂದ್ರ ಒಗ್ಗಟ್ಟಿನ ಬಲ ಐತಂತ. ಒಬ್ಬರು ಬರೋದು ನಾಲ್ಕು ಮಂದಿ ಹೋಗೋದು ಹಿಂಗ್ ಮಾಡಬಾರ್ದು, ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿತ್ತು ಅಂತಂದ್ರೆ ಯಾವ ಫ್ಯಾಕ್ಟ್ರಿಯವರು ಕೂಡ ಏನೂ ಮಾಡಕ್ಕಾಗಲ್ಲ. ಇವತ್ತು ನಾವೆಲ್ಲ ಮಾತು ಕೇಳಿರೋದು ಮೊಬೈಲ್ ಎಲ್ಲರ ಕೈಯಾಗದ, 3G 4G ಈಗ 6G ಅಂತ ಬಂದೈತಿ. ಎಲ್ಲಾ ಜಿಗಳನ್ನು ಕೊಡ್ಲಿಕ್ಕೆ ಎಲ್ಲಾ ಕಂಪನಿಗಳು ತಯಾರು. ಗಂಜಿ ಕೊಡೋರು ಯಾರ? ನಮ್ಮ ರೈತರು ಯಾರ? ಆ ರೈತರಿಗೆ ಜೈಕಾರ ಆಗ್ಬೇಕು ನಾವು. ಜೈ ಜವಾನ್ ಜೈ ಕಿಸಾನ್ ಅಂತ ತಿಳ್ಕೊಂಡು ಅದಕ್ಕ ಎಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಗಳ ಭಾಗಿಯಾಗ್ರಿ. ನಾವು ಎಲ್ಲ ನಮ್ಮ ಒಂದು ಜಮಖಂಡಿ ತಾಲೂಕಿನ ಎಲ್ಲ ಮಠಾಧಿಪತಿಗಳು ಕೂಡ ತಮ್ಮ ಬೆಂಬಲಕ್ಕೆ ನಾವು ಅರಿಯಬೇಕು ಅಂತ ತಿಳ್ಕೊಂಡು ಎರಡು ಮಾತುಗಳನ್ನು ಹೇಳಿ ಎರಡು ಮಾತಿಗೆ ಮಂಗಲ. ಹರಿವಂತ.
ಸದಾಕಾಲ ನಾವು ನಿಮ್ಮೊಂದಿಗೆ ಇರ್ತೇವೆ ಅಂತಕ್ಕಂಥ ಮಾತನ್ನ ತಮ್ಮದೇ ಆಗಿರ್ತಕ್ಕಂಥ ಮಾತಿನಲ್ಲಿ ಹೇಳಿರ್ತಕ್ಕಂಥ ಲಿಂಗನೂರಿನ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಧನ್ಯವಾದಗಳನ್ನ ಅರ್ಪಣೆ ಮಾಡೋಣ ಬಂಧುಗಳೇ. ಅದೇ ರೀತಿ ಆತ್ಮೀಯರಾಗಿರ್ತಕ್ಕಂತಹ ಕುಚನೂರು ಕಮರಿ ಮಠದ ಪರಮ ಪೂಜ್ಯರು ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಸ್ವಾನುಭೂತೆ ಕಮಣಾಯ ಸ್ವಾನುಭೂತೆ ಕಮಣಾಯ ನಮಃ ಶಾಂತಾಯ ತೇಜಸ್ಸೆ. ಬಸವಾದಿ ಶಿವಶರಣರಲ್ಲಿ ಶರಣೆಂದು, ಸರ್ವಧರ್ಮದ ಸಂತ ಮಹಂತರಲ್ಲಿ ಶರಣೆಂದು, ಈ ಭರತ ಭೂಮಿಯ ಕೃಷಿ ಕಾಯಕ ಯೋಗಿಗೆ ಕೂಡ ಶರಣೆಂದು, ಈ ದೇಶವನ್ನ ಕಾಯುವಂತಹ ಸೈನಿಕ ಜವಾನನಿಗೂ ಕೂಡ ಶರಣೆಂದು, ಈ ಚಿಕ್ಕಲಕಿ ಕ್ರಾಸಿನೊಳಗೆ ಸೇರಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ನಾವು ರೈತರು ಕೆಲವೊಂದು ಸಾರಿ ವಿಚಾರ ಮಾಡಿದ್ರ ಬಹಳ ದುಃಖ ಅನಿಸ್ತದ. ಎಲ್ಲರ ಹೊಟ್ಟಿ ತಣ್ಣಗ ಮಾಡಕೊಳಕ್ ನೀವೆಲ್ಲರೂ ಇಡೀ ದೇಶದ ಜನರ ಹೊಟ್ಟೆಯನ್ನ ತಣ್ಣಗಿಡ್ಲಕ್ಕ ನೀವೆಲ್ಲ ರೈತರು ಬಿಸಿಲು, ಮಳೆ, ಚಳಿ ಯಾವುದಕ್ಕೂ ಲೆಕ್ಕಿಸದೆ 24x7 24 ತಾಸು ರೈತರು ಹೊಲದೊಳಗ ಇರ್ತೀರ ತಿಳ್ಕೊಂಡು ಪ್ರತಿಯೊಂದು ಜೀವಿಯ ಹೊಟ್ಟೆ ತಣ್ಣಗೈತಿ. ಇಂತಹ ರೈತ ಯೋಗಿಯನ್ನ, ಕೃಷಿ ನೇಗಿಲ ಯೋಗಿಯನ್ನ ಇವತ್ತು ಈ ರಸ್ತೆ ಮೇಲೆ ಏನು ಕುಂಡ್ರಸಾಕತ್ತಾರಲ್ಲ, ನಿಮ್ಮೆಲ್ಲರ ಅಭಿಶಾಪ ಅವ್ರಿಗೆ ಯಾರಿಗೂ ತಟ್ಲಾರ್ದ ಹೋಗುದೇ ಇಲ್ಲ. ಅದು ಎಲ್ಲರಿಗೂ ಶಾಪ ಆಗಿ ಪರಿಣಾಮ ಆಕೈತಿ. ಯಾಕಂದ್ರೆ ಹೊಟ್ಟಿಗೆ ಅನ್ನ ಹಾಕೋ ಮನುಷ್ಯನ ತಂದ ರಸ್ತಾ ಮೇಲೆ ಕುಂಡ್ರಸ್ತಾರಂದ್ರ ಎಷ್ಟು ದುರ್ದೈವದ ಸಂಗತಿ ಇದು. ಇನ್ನೊಂದಿಷ್ಟು ವಿಚಾರ ಮಾಡಿದ್ರೆ ನಾವು ತಪ್ಪು ಮಾಡಾಕತ್ತೀವಿ, ರೈತರು ನಾವು ಎಲ್ಲರೂ ತಪ್ಪು ಮಾಡಾಕತ್ತೀವಿ. ನಮ್ಮ ಮನೆ ಕೆಲಸ ಮಾಡೋ ಮನುಷ್ಯನ ಆರಿಸಿ ಕಳ್ಸಂಗಿಲ್ಲ ನಾವು. ಅವ್ರ 5 ವರ್ಷಕ್ಕೊಮ್ಮೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ, ಏನೆಲ್ಲವನ್ನ ಹೇಳ್ತಾರ, ಒಂದು ಉದ್ದ ಪಟ್ಟಿ ಮಾಡಿ ಹೇಳ್ತಾರೋ, ನಾವು ಅದನ್ನ ನಂಬುತ್ತೇವೆ, ಅವ್ರನ್ನ ಕಳಿಸ್ತೇವೆ. ಅಲ್ಲಿ ಮ್ಯಾಲ ಕುರ್ಚಿ ಮ್ಯಾಲ ಹೋಗಿ ಕೂತ್ರು ಅಂದ್ರ ಆ ಕೆಳಗಿನ 4 ಕಾಲ ಕಾಣಿಸಂಗಿಲ್ಲ ಅವ್ರಿಗೆ. ಆ ಕೆಳಗಿನ 4 ಕಾಲದಾಗ ಒಬ್ಬ ರೈತದಾನ ಅನ್ನೋದು ಗೊತ್ತಿಲ್ಲ, ನಾ ಅಂತರದಾನ ಅನ್ನೋದು ಒಂದ ಭ್ರಮೆಯೊಳಗ ಬದುಕತಾನೋ. ಆ 224 ಮಂದಿ ಆ ಭ್ರಮೆದೊಳಗ ನಿಮ್ಮನ್ನ ಕಾಲ್ ಮಾಡ್ಕೊಂಡು, ಕುರ್ಚೆ ಕಾಲ್ ಮಾಡ್ಕೊಂಡು ಕುಳಿತಾರ ಅವ್ರಲ್ಲಿ. ಆ ಕುರ್ಚೆ ಕಾಲಿನ ತಾಕತ್ತು ಏನೈತೆ ಅನ್ನೋದು ತೋರಿಸುವ ಪ್ರಸಂಗ ಇದು. ನೀವೇನ್ ಅವ್ರನ್ನ ಭಿಕ್ಷೆ ಬೇಡಕ್ ಬಂದಿಲ್ಲ ಇಲ್ಲಿ. ನೀವು ಬೆಳೆದಿರ್ತಕ್ಕಂಥ ಬೆಳೆಗೆ ಸರಿಯಾದ ಬೆಳೆಯನ್ನ ಕೊಡ್ರಿ, ನಿಮ್ ಹೊಟ್ಟೆ ತುಂಬ್ಕೊರಿ, ನಮಗ್ ಕೊಡ್ರಿ ಅಂತ ಕೇಳಕ್ ಬಂದಾರೆ ವಿನಃ ಭಿಕ್ಷೆ ಬೇಡಕ್ ಬಂದಾರೇನ ಇಲ್ಲಿ? ಯಾರು ಭಿಕ್ಷೆ ಬೇಡಕ್ ಬಂದಾರೆ? ಇಲ್ಲ, ನಮ್ಮ ಹಕ್ಕದು. ನಾನು ಬೆಳೆದ ರೈತನ ಭೂಮಿಯ ಬೆಳೆಗೆ ಸರಿಯಾದ ಬೆಲೆ ಸಿಗಬೇಕು. ಆ ಬೆಲೆಯನ್ನ ಕೊಡ್ಲಿಕ್ಕಾಗಿ ನಿಮ್ಮದು ಬಂದ್ ಆಗ್ಬೇಕು. ನಮ್ಮ ಮೇಲೆ ಎಷ್ಟು ಮಂದಿ ಬದುಕಂಗಿಲ್ಲ. ಈ ರೈತ ಕುಲದ ಮೇಲೆ ಇಡೀ ಪ್ರಪಂಚ ಬದುಕ್ತದೆ. ಎಷ್ಟು ಮಂದಿ ಬದುಕಂಗಿಲ್ರಿ? ನೀವೆಲ್ಲರೂ ಈಗ ಬರೇ 1,000 ಸೇರಿರಿ. ರೈತ ಕುಲ ಒಮ್ಮೆ ರೊಚ್ಚ ಗೆದ್ದು ಎಲ್ಲಾನು ಬಂದ್ ಮಾಡಿದ್ರೆ ಇಡೀ ದೇಶ ಶಾಂತ ಆಗ್ತದೆ, ಮನ್ಕೊಂಡು ಬಿಡ್ತೈತಿ, ಮನ್ಕೊಂಡು ಬಿಡ್ತೈತಿ. ಅದು ರಾಜಕಾರಣಿಗಳಿಗೆ ನಾವು ಯಾವ ಪಕ್ಷ, ಭೇದ, ಧರ್ಮ ಯಾವುದೂ ಇದಕ್ಕಿಲ್ಲ. ಇದೆಲ್ಲ ಒಂದೇ ಜಾತಿ, ರೈತ ಜಾತಿ, ಒಂದೇ ಕುಲ, ರೈತ ಕುಲ. ರೈತ ಕುಲಕ್ಕೆ ಬೇಕಾಗೈತಿ ಏನು? ತನ್ನ ಬೆವರಿಗೆ ರೈತನ ಬೆವರಿಗೆ ಬೆಲೆ ಬೇಕಾಗೈತಿ. ರೈತ ಬೆವರನ್ನ ಸುರಿಸ್ತಾನ, ಅದರ ಪ್ರಯೋಜನ ಯಾರ? AC ರೂಮ್ನ್ಯಾಗ ಕುತ್ಕೊಂಡು ಆರಾಮಾಗಿ ಕೊಡ್ತಾರ. ಅಲ್ಲಿ ಯಾರು ಒಬ್ಬರು ಬಂದಿಲ್ಲ. ನಾವು ಗುರ್ಲಾಪುರಕ್ಕೆ ಈಗ ತಾನೇ ಹೋಗಿ ಬಂದೇವಿ. 5 ದಿನ ಆದ್ರು ಆ ಏನ ಟಾರ್ಚ್ ಹಾಕೊಂಡ ಹಂಗೆ ಅವ್ರ ಒಬ್ರು ಬಂದಿಲ್ಲ ಅಲ್ಲಿ. ಅವ್ರು ಯಾವಾಗ ಬರ್ತಾರೋ? ಏನ್ 2.5 ವರ್ಷ ಆಗಂದ್ರೆ ಅಟ್ಟ ನಿಮ್ ಮನೆಗೆ ಬರ್ತಾರ. ನೀವು ಬ್ಯಾಡ ಅಂದ್ರು ಬರ್ತಾರ, ಬರ್ತಾರಿಲ್ಲೋ? ಏನ್ 2.5 ವರ್ಷಕ್ಕೆ ಏನೈತಪ್ಪ, ಎಲೆಕ್ಷನ್ ಬತ್ತಂದ್ರ ನೀವು ಬ್ಯಾಡ ಅಂದ್ರು ನಮ್ಮವ್ರಿ, ನೀವು ನಮಗ ಆಶೀರ್ವಾದ ಮಾಡ್ಬೇಕ್ರಿ. ಈಗ 2.5 ವರ್ಷ ಆತ ಆಶೀರ್ವಾದ ಮಾಡಿ ಕಳಿಸಿರಪ್ಪ, ಒಬ್ಬರೇ ಬಂದಾರನ? ಏ ರೈತ ತಮ್ಗೊಡ್ರೆ ನಿಮ್ಮನ್ನ ಕೇಳಾಕೈತೇನ್ರು, ಒಬ್ಬರೇ ಬಂದಾರನ? ಯಾರು ಬಂದಿಲ್ಲ. ಅವ್ರು ಬಂದಾಗ ಅವ್ರ ಮಾತಿಗೆ ಮರಳ ಆದದಕ್ಕ ಬಂದಿಲ್ಲ. ನೀವು ಅವ್ರ ಮನೆಗೆ ನಾಯಿ ಎಡ್ತಾಕದಂಗ ಎಡ್ತಾಕತ್ತೀರಿ. ಹೋಗ್ತಾರೆ ಯಾರದ್ರಾಗ? ಮತ್ ಶಾನ್ಯಾರ ಆಗುದ್ ಯಾವಾಗ? ಏನ್ ಶಾನ್ಯಾರ ಆಗಬೇಕಾಗೈತಿ. ನಾವು ಶಾನ್ಯಾರ ಆದಿವಿ ಅಂದ್ರ ನಮ್ಮ ಮನೆ ಕೆಲಸ ಮಾಡೋ ಆಳ ಮ್ಯಾಲ ಕಳಿಸ್ಬೇಕು. ನಾವು ನಮ್ಮ ಮನೆ ಕೆಲಸ ಮಾಡೋ ಆಳ ಕಳಿಸ್ಬೇಕು. ಅಲ್ಲಿ ಹೋಗಿ ಆಶೀರ್ವಾದ ಮಾಡೋರ್ನ ಕಳಿಸ್ತೀರಿ. ಇಲ್ಲಿ ಬಂದ್ ಚಕ್ರಕ್ಕೆ ಕ್ರಾಸ್ನಾಗ ಏನ್ 2 ದಿನ ಆತಪ್ಪ, ಏನ್ ಮೂರನೇ ದಿನಕ್ಕ ಸಾಹೇಬ್ ಒಳಗೆ ಏನಾರ ಪುಲಾವ್ ಬರ್ತಾರ, ಲಾಟಿ ಹಿಡಿದ್ರ ಓಡಿ ಹೋಗ್ಬಿಡ್ತೀರಿ ನೀವು. ಯಾಕೆ ಇದನ್ನ ಮಾತನ್ನ ಹೇಳ್ತೇವಂದ್ರ, ರೈತ ಇಡೀ ದೇಶ ಇಡೀ 324 ದಿವಸ ಒಂದು ದಿನ ರೆಸ್ಟ್ ಇಲ್ಲ ಅವನಿಗೆ. ಎಲ್ಲಾ ಉದ್ಯೋಗ ಮಾಡೋರಿಗೆ ಒಂದೊಂದ್ ದಿನ ರಜಾ ಅದಾವ. ಈಗ ನಮ್ಮನ್ನೆಲ್ಲ ಆರಕ್ಷಕರಲ್ಲಿ ಕೆಲಸ ಮಾಡಕ್ತಾರ, ಅವ್ರಿಗೆ ಒಂದು ದಿನ ರಜಾ. ಬ್ಯಾಂಕ್ನಾಗ ನೌಕರಿ ಮಾಡೋರ್ಗೆ ಒಂದು ದಿನ ರಜಾ. ಎಲ್ಲರಿಗೂ ರಜೆಗಳದಾವ. ರೈತರಿಗೆ ಒಂದಿನ ರಜಾ ಐತೇನ್ರಪ್ಪ? ರಜಾ ಇಲ್ಲ. ಯಾರ ನಿಮಗ್ ಕೊಟ್ಟಾರನ ಬಂದ್ ಶಬಾಷರಿ ಕೊಟ್ಟಾರನ? ಇಲ್ಲ. 5 ವರ್ಷಕ್ಕೆ ಒಮ್ಮೆ ಬಂದ್ 500 ರೂಪಾಯಿ ಅಟ್ಟ ಖರ್ಚು ಮಾಡ್ತಾರ ನಿಮಗೆ. 5 ವರ್ಷಕ್ಕೆ 500 ದಿನಕ್ಕೆ ಲೆಕ್ಕ ಹಾಕಿರ್ಲೆ,
ಎಂಟನೇ
365 ದಿನಕ್ಕೆ 500 ರೂಪಾಯಿ ಮಾಡ್ರ ಎಷ್ಟಾತ್ರಿ ಗುರುಗಳ? 365 ದಿವಸ 65, ಅದು 5 ವರ್ಷ. 365 ಇಂಟು 5 1500 ದಿವಸ ಆತು ಕಮ್ಮಿ ಅಂದ್ರು. ಅದ್ರಾಗ 500 ಕೊಡ್ತಾರ ನಿಮಗ.
ಎಂಟನೇ ಬೆಳಗಲ್ಲ.
1500 ದಿನಕ್ಕ 500 ಕೊಟ್ರ ಎಷ್ಟಾತ್ರಿ? ದಿನ 50% ನಿಮ್ ಕಿಮ್ಮತ್ ಇಟ್ಟ.
ಒಂದ್ ಕಪ್ ಚಾ ಕಿಮ್ಮತ್ 10 ರೂಪಾಯಿ ಐತಮ್ಮ. ಕ್ರಾಸ್ನ್ಯಾಗ ಕುಡಿಯಾಕ ಹೋಗೋ 10 ರೂಪಾಯಿ ಕೊಟ್ಟ ಕೊಡ್ತಾನ, 5 ರೂಪಾಯಿ ಕೊಡಂಗಿಲ್ಲ. ಆದ್ರ ಅದಕ್ಕಿಂತ ಕಿಮ್ಮತ್ ಕಡಿಮೆ ಆಗ್ತದ ನಮ್ಮದ. ನಾವ್ ಸಕ್ಕರೆ ಅದನ್ನ ಕಬ್ಬು ಬೆಳೆದ ಕೊಟ್ಟ ಸಕ್ಕರೆ ಅವ ಮಾಡಿ ಕೊಟ್ಟಾಗ ಕುಡಿತೀವಿ 10 ರೂಪಾಯಿ ಕೊಟ್ಟ. ಬೆಳೆಯನ್ನ ಬೆಳೆದ ಎಲ್ಲರಿಗೆ ಅನ್ನ ಕೊಡ್ತೇವಿ. ಅವ್ರ 5 ವರ್ಷಕ್ಕೆ ಒಂದಿನ ಬಂದಾಗ 500 ಕೊಡ್ತಾರ, 50% ಆಗಂಗಿಲ್ಲ. ಅದ ಆಟ ಕಿಮ್ಮತ್ತಾಗೈತಿ ನಮ್ಮದು. ಆ ಕಾರಣಕ್ಕಾಗಿ ರೈತರು ವಿಚಾರ ಮಾಡಬೇಕು. ನಮ್ಮೆಲ್ಲರ ಶಕ್ತಿ ನಾವೆಲ್ಲರೂ ಕೂಡಿದೀವಿ ಅಂದ್ರ ತಾನ ಓಡಿ ಬರ್ತೈತಿ ಸರ್ಕಾರ ನಿಮ್ಮ ಮನಿಗೆ. ಗಟ್ಟಾಗಿ ಕೂತೀವಿ ಅಂದ್ರ ದೇವ್ರು ಭೇಟಿ ಹಾಕಾನ, ಗಟ್ಟಿ ಆಗ್ಲಿಲ್ಲ ಅಂದ್ರೆ ದೇವ್ರು ಭೇಟಿ ಆಗಂಗಿಲ್ಲ. ಇದನ್ನ ನೀವ ಹೇಳ್ತೀರಿ. 3500 ಆಗ್ಬೇಕಾದ್ರೆ ಗಟ್ಟಾಗಿ ಕೂತ್ರದ ಹಾಗೆ ಆಕೈತಿ. ಮತ್ ಎಲ್ಲಿ ಹೇಳ್ರಿ ಅವ್ರು ಕೊಟ್ಟಟ್ಟು ಸಾಕಂದ್ರೆ ಅವ್ರ ಮತ್ 3000 ಕೊಡ್ತಾರ.
ನಿಮ್ ಗತಿ ನೀವು ಹೊಡ್ರಿ.
ಆದ್ರೆ ನಿನ್ನೆ ಬೆಳವಣಿಗೆ ಆಗೈತಿ, 3200ಕ್ಕೆ ಬಂದ್ ನಿಂತೈತಿ. ಆದ್ರೆ ರೈತ ಸಂಘದವ್ರು ಬಹಳ ಗಟ್ಟಿದಾರೆ ಎಲ್ಲಾ ಕಡೆ. 3500 ತಗೊಂಡ ಹೋಗೋಣ ಅಂತ ಕೂತಾರ. ಕೊನೆಗೆ 3400 ತನರೇ ಬರ್ತೈತಿ. ಅಲ್ಲಿ ತರ ನೀವು ಗಟ್ಟಿ ಆಗ್ಬೇಕು. ನಾನು ಈಗ ಹೋಗಿ ಗುರ್ಲಾಪುರಕ್ಕೆ ಹೋದಾಗ ಕೆಲವೊಂದು ವಿಚಾರಗಳನ್ನ ಹೇಳಿದ್ರಲ್ಲಿ, ಇವತ್ತ ಸಾಯಂಕಾಲ 5-6 ಗಂಟೆಗೆ ಆಗ್ಲಿಲ್ಲ ಅಂದ್ರೆ ಇಡೀ ಕರ್ನಾಟಕದ ತುಂಬೆಲ್ಲ ರೈತ ಸಂಘಟನೆ ಎಲ್ಲ ಬಂದ್ ಮಾಡೋದು, ಎಲ್ಲ ರಾಜ್ಯ ಹೆದ್ದಾರಿಗಳು ಬಂದ್ ಆಗೋದು. ಮುಂದಿನ ನಿರ್ಮಾಣದೊಳಗೆ ಏನ ಪರಿಣಾಮ ಆದ್ರೂ ಸರ್ಕಾರ ಹೊಣೆ ಅನ್ನತಕ್ಕಂತ ಮಾತನ್ನ ಅಲ್ಲಿ ಎಲ್ಲ ರೈತ ಮುಖಂಡರು ಹೇಳಿದ್ರು. ಹಾಗಾಗಿ ನಾವ್ ಯಾಕೆ ಇಲ್ಲಿ ಬಂದೇವಿ, ನಾವು ಮಠದಾಗ ಆರಾಮ್ ಕುಂಡ್ರಬೇಕಾಗಿತ್ತು. ನೀವು ದುಡಿದು ಕೊಟ್ಟಾಗ ನಾವೊಂದು ರೊಟ್ಟಿ ತಿಂತೀವಿ ಸನ್ಯಾಸಿಗಳು, ನಮಗೇನ್ ಹಿಂದಿಲ್ಲ ಮುಂದಿಲ್ಲ, ನಮಗೇನೈತಿ. ಆದರೂ ನಿಮ್ಮ ರೈತ ಅನ್ನತಕ್ಕಂಥ ಯೋಗಿಗೆ ಏನಾದ್ರೂ ತ್ರಾಸ ಆದ್ರೆ ನಾವು ಮಠದಾಗ ಕೂತಿದ್ರೆ ನಮ್ಮ ಗೌರವ ಅಲ್ಲ, ನಾವು ರೈತರ ಜೊತೆ ಬೆನ್ನೆಲುಬಾಗಿ ನಾವೆಲ್ಲರೂ ನಿಲ್ಲುತ್ತೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇದು ಅಹೋರಾತ್ರಿ ಆಗ್ತದೆ ಏನಾಗ್ತದೆ ಗೊತ್ತಿಲ್ಲ. ನಿಮ್ಮೆಲ್ಲರ ಎಲ್ಲ ರೈತರು ಕೂಡ ಗಟ್ಟಿಯಾಗಿ ನಡೆದ್ರಿ ಅಂದ್ರ ನಾವು ಸದಾಕಾಲ ನಮ್ ಬೆನ್ನ ಹಿಂದೆ ಇರ್ತೇವೆ ಅನ್ನುವಂತ ಮಾತನ್ನ ಹೇಳಿ ಒಂದೆರಡು ಮಾತಿಗೆ ವಿರಾಮ ಮಾಡ್ತಾನೆ. ರವಂತ ಸರ್.
ಎಂಥ ಪರಿಸ್ಥಿತಿಯಲ್ಲೂ ಸಹ ನೀವು ಈ ಹೋರಾಟವನ್ನ ಇಷ್ಟ ಭದ್ರವಾಗಿ ನಡೆಸಿದ್ರೆ ನಿಮ್ಮೊಂದಿಗೆ ನಾವು ಸದಾಕಾಲ ಇರ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿದ ಕುಚನೂರಿನ ಕಬರಿ ಮಠದ ಪರಮ ಪೂಜ್ಯರಿಗೆ ಜೋರಾದ ಚಪ್ಪಾಳೆ ತಟ್ಟಿ ಧನ್ಯವಾದಗಳನ್ನ ಅರ್ಪಣೆ ಮಾಡೋಣ. ಆತ್ಮೀಯರೇ, ಮನುಷ್ಯ ಏನ್ ಮಾಡಿದ್ರೆ ಒಳ್ಳೇದಾಗ್ತದ, ಏನ್ ಮಾಡಿದ್ರೆ ಕೆಟ್ಟದಾಗ್ತದ ಅನ್ನೋದೆಲ್ಲಾ ಗುರುತಿರ್ತದ. ಉದಾಹರಣೆಗೆ ಮಾನವ ಜನ್ಮಕ್ಕೆ ಬಂದೀವಿ ಅಂದ ಮ್ಯಾಲಕ್ಕ ಏನ್ ತಿಂದ್ರ ನಾವು ಹೊಟ್ಟಿಗೆ ದಕ್ತದ, ಏನ್ ತಿನ್ಲಿಕ್ಕೆ ಹೊಟ್ಟಿಗೆ ದಕ್ಕಲ್ಲ ಅನ್ನೋದು ಮಾನವನಿಗೆ ಮಾತ್ರ ಅರಿವದ. ಆದ್ರೆ ಈ ಕಾರ್ಯ ಮಾಡಿದ್ರೆ ಪಾಪ ಆಗ್ತದ, ಈ ಕಾರ್ಯ ಮಾಡಿದ್ರೆ ಪುಣ್ಯ ಆಗ್ತದ ಅಂತಕ್ಕಂಥ ಮಾತಿನ ಅರಿವು ಸಹ ಮನುಷ್ಯನಿಗೆ ಗುರ್ತದ.
ಬನ್ನಿ ಮನ್ಯಾಗ.
ನೀವು ರಾವಣನ ಹೆಸರು ಕೇಳಿರೇನ? ರಾವಣನ ಹೆಸರು ಕೇಳಿರ್ಲ? ರಾವಣ ಒಂದು ತನ್ನ ಅರಮನೆ ಒಳಗೆ ಏನ್ ಮಾಡತ್ತಿದಪ್ಪ ಅಂತಂದ್ರ, ಸೇವಕಿ ಕೈಯಿಂದ ತನ್ನ ಕಾಲಗಳನ್ನು ಒತ್ತಿಸ್ಕೊಳ್ತಾ ಇದ್ದ. ಒಂದಿನ ಸೇವಕಿ ಬರ್ಬೇಕಾದ್ರೆ ಒಂದಿನ ತಡ ಆಯ್ತು. ಯಾಕೆ ಸೇವಕಿ ಬರಾಕ್ ತಡ ಮಾಡಿದಿ ಅಂತಂದಾಗ, ಇಲ್ಲ, ನಿನ್ನ ಪಾದನ ಒತ್ತಿ ನೀನು ಸೇವೆ ಮಾಡೋದು ಅಷ್ಟೇ ಕಾಯಕ ಅನ್ನೋದಲ್ಲ, ಅದ್ರ ಜೊತೆಗೆ ಇನ್ನೊಂದು ಕಾಯಕದ ಏನಪ್ಪಾ ಅಂತಂದ್ರ ರೂಪಕವಾಗಿರ್ತಕ್ಕಂಥ ಕಥೆ ಇದು. ಇನ್ನೊಂದು ಕಾಯಕದ ಏನಪ್ಪಾ ಅಂತಂದ್ರ, ಹುಟ್ಟಿರ್ತಕ್ಕಂಥ ಮಕ್ಕಳುಗಳಿಗೆ 5 ದಿನಕ್ಕೆ ಹೋಗಿ ಶನಿವಾರ ಬರೆದು ಬರ್ತಕ್ಕಂತಹ ಕಾಯಕ ನನಗದ, ಅದಕ್ಕೆ ನನಗೆ ಚಟಿಗೆವ್ವ ಅಂತಾರ ಅಂತ ಹೇಳಿ ಆ ರಾವಣಿಗೆ ಚಟಿಗೆವ್ವ ಅಂದತ್ತ. ಅವಾಗ ರಾವಣ ಸುಮ್ ಕುಂದ್ರಿಲ್ಲ, ನನ್ನ ಹಣಿಬಾರ್ದಾಗ ಏನೈತಿ ಅಂತಂದಾಗ, ನನ್ನ ಹಣಿಬಾರ್ದಾಗ ಏನೈತಿ ಹೇಳು ಅಂತಂದಾಗ, ನನಗ ಬರಿದಟ್ಟ ಗುರ್ತದ, ಓದೋದು ಗುರ್ತಿಲ್ಲ ಅಂತಂದಂತ. ಆಯ್ತು, ನೀ ಹಠಾತ್ ತೊಟ್ಟಿ ಆದ ಮೇಲಕ್ಕೆ ನಡೀಪ ಬ್ರಹ್ಮದೇವ್ರ ಕಡೆ ಹೋಗೋಣ ಅಂತೇಳಿ ಬ್ರಹ್ಮದೇವ್ರ ಕಡೆ ಹೋಗಿ ರಾವಣ ಕೇಳತ್ತ, ಈಕೆ ಚಟಿಗೆವ್ವ ನನ್ನ ಹಣಿಬಾರ್ದೊಳಗೆ ಏನ್ ಬರ್ದಾಳ ಹೇಳು ಅಂತಂದಾಗ, ಅಲ್ಲೋ ಇಷ್ಟ ಐಷಾರಾಮಿ ಜೀವನವನ್ನು ಸಾಗ್ಸಾಕತ್ತಿ, ಇಂಥ ಐಷಾರಾಮಿ ಜೀವನ ಮತ್ತೆ ರಾಜ ಸಾಗ್ಸಾಕತ್ತಿಲ್ಲ, ಆರಾಮದಿ ಆರಾಮ್ ಇರಲ್ಲ ಅಂತಂದಾಗ, ಏ ನನ್ನ ಹಣಿಬಾರದೊಳಗ ಏನು ಬರ್ದಾರ ನನ್ ಗುರ್ತ ಆಗ್ಬೇಕು ಅಂತಂದಾಗ, ಆತ್ಮೀಯ ಬಂಧುಗಳೇ, ಬ್ರಹ್ಮದೇವರು ಹೋಗಿ ನರಕಕ್ಕೆ ಹೋದತ್ತ. ನರಕದೊಳಗೆ ದೊಡ್ಡ ದ್ವಾರ ಬಾಗಿಲಿತ್ತು. ಆ ದ್ವಾರ ಬಾಗಿಲದೊಳಗೆ ಹಿಂದೆ ಕುಂಭಕರ್ಣ ಕೂತಿದ್ದ. ಆ ದ್ವಾರ ಬಾಗಿಲ ಜೋರಾದ ತನ್ನ ಹಸ್ತಗಳಿಂದ ಒತ್ತಿದ. ಅಯ್ಯೋ ಅಂತ ಜೋರ್ ಚಿರಿರ್ತಕ್ಕಂಥ ಅವಾಜ್ ಬಂತು. ಏನ್ ಅವಾಜ್ ಬಂತು ಅಂತ ನೋಡ್ತಾನ. ಆ ಬಾಕಲುಗಳಿಗೆ ಹಿಂದೆ ಕೆಬ್ಬಣದ ಸಲಾಕೆಗಳಿದ್ದು, ಆ ಕೆಬ್ಬಣದ ಸಲಾಕೆ ಹೋಗಿ ಕುಂಭಕರ್ಣ ಕಣ್ಣಿಗೆ ಚುಚ್ಚಿದ್ವು. ಕುಂಭಕರ್ಣನ ಎರಡೂ ಕಣ್ಣುಗಳು ಅದು ಅಂತ. ಅವಾಗ ಅಲ್ಲೋ ಮಾರಾಯ, ಇಟ್ಟು ದೊಡ್ಡ ಬಾಗ್ಲ ಒತ್ತಿ ತೆಗಿಯಾಕತ್ತೀನಿ, ಇದರಿಂದ ಯಾಕೆ ಕೂತೀವ ಅಂತಂದಾಗ, ಯಪ್ಪ ನಾ ಏನೋ ಗೊತ್ತಿಲ್ಲ, ಪಾಪ ಮಾಡಿನಂತ, ಅದಕ್ಕೆ ತಂದು ನಮ್ಗೆ ಇಲ್ಲಿ ಕುದ್ಸ್ಯಾರ, ಮತ್ತೆ ಅದಕ್ಕೆ ಮುಕ್ತಿ ಯಾವಾಗ ಕೇಳಿ, ಯಾವ ಒಬ್ಬ ರಾವಣತ್ತ ಬರ್ತಾನತ್ತ, ಸೀತೆಯನ್ನ ಅಪಹರಣ ಮಾಡ್ತಾನತ್ತ. ಆ ಸೀತೆಯನ್ನ ಅಪಹರಣ ಮಾಡಿದ ಅಪಾದನೆ ಮೇರೆಗೆ ನರಕದೊಳಗ ರಾವಣಗ ಈ ಜಾಗ ಪ್ರಾಪ್ತಿ ಆಗ್ತೈತಂತ, ಅವಾಗ ಈ ಜಾಗದಿಂದ ಮುಕ್ತ ಆಗ್ತೀನಿ ಅಂತ ಹೇಳಿ ಹೇಳ್ಯಾರಪ್ಪ. ಆದ್ರ ರಾವಣ ಯಾರಂತ ನನಗೆ ಗುರುತಿಲ್ಲ ಅಂತಂದತ್ತ. ಯಾರ ಮುಂದ? ರಾವಣನ ಮುಂದ. ಅವಾಗ ರಾವಣ ಆ ಅಂದತ್ತವ, ನಾವೇ ಪಾಪ ಮಾಡಿ ನನಗೆ ಈ ನರಕದೊಳಗೆ ಈ ಶಿಕ್ಷೆ ಬರ್ತದ ಅಂತ ಓಡಿ ಹೋದ. ಆದ್ಮೇಲೆ ಈ ಕಥೆಯನ್ನ ರೂಪಕವಾಗಿದ್ರು ಸಹ ಹೇಳ್ತಕ್ಕಂತ ತಾತ್ಪರ್ಯ ಏನಪ್ಪಾ ಅಂತಂದ್ರ, ರಾವಣನಿಗೆ ಸೀತೆಯನ್ನ ಅಪಹರಣ ಮಾಡಿದ್ರೆ ಈ ಶಿಕ್ಷೆ ನನಗೆ ಒದಗ್ತದೆ ಅಂತಕ್ಕಂಥ ಗುರ್ತಿದ್ರು ಸಹ ರಾವಣ ತಿಳಿದು ತಿಳಿದು ಏನ್ ಮಾಡಿದ? ಸೀತೆಯನ್ನ ಅಪಹರಿಸಿದ.
ರೋಟರ್ ಕಣಗಡಿ.
ಈ ಕಬ್ಬಿನ ಫ್ಯಾಕ್ಟರಿ ಮಾಲಕರುಗಳಿಗೆ ರೈತರಿಗೆ ನಾವು 24, 20, 34, 35 ಕೊಡದೇ ಇದ್ರೆ ಮುಂದೆ ರೈತರ ವಿರೋಧಿಗಳಾಗ್ತಾರೆ ಅನ್ನೋದು ಗುರ್ತಿದ್ರು ಸಹ ಯಾಕೆ ಕೊಡ್ತಾ ಇಲ್ಲ ಅಂತಂದ್ರೆ ಅವ್ರ ಮಂಡತನ ಅಂತಕ್ಕಂಥದ್ದು. ಅವ್ರಿಗೆ ಗೊತ್ತದ, ರೈತರ ಪಾಪ, ರೈತರ ಮರಗ ಹಿಂದಿಲ್ಲ ನಮ್ಗೆ ಹತ್ತಿ ಹತ್ತದ, ರೈತರ ಮರಗ ನಮ್ಗೆ ಹತ್ತದ. ಆದ್ರೂ ಸಹ ನಾನು ಅವ್ರಿಗೆ ಎಲ್ಲಾರು ಕೂಡಿ ನಿರ್ಣಯ ಮಾಡಿ ಕೊಡ್ಬೇಕು ಅಂತಕ್ಕಂಥ ಅರಿವು ಅವ್ರಿಗೆ ಇಲ್ಲ ಅಂತಂದ್ರೆ ಅವರಷ್ಟು ಅಲ್ಪ ಜ್ಞಾನಿಗಳು ಮತ್ತಾರು ಅಂತೇಳಿ. ಅದಕ್ಕೆ ರೈತ ಅಂದ ಕೂಡಲೇ ದೇಶದ ಬೆನ್ನೆಲುಬು ಬಂಧುಗಳೇ, ಅಥವಾ ಬೆನ್ನೆಲುಬಿನ ಈ ಹೋರಾಟಕ್ಕೆ ಆ ಸರ್ಕಾರ ಮಣಿದು 34 ಏನು ನೀವು 3400 ಹಣವನ್ನು ಕೇಳ್ತಾ ಇದ್ದೀರಿ, ಅದನ್ನು ಒದಗಿಸಿಕೊಡ್ತಪ್ಪ ಅಂತಂದ್ರೆ ಅನು ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ, ಈಗ ಉತ್ತರ ಕನ್ನಡದ ಭಾಷೆ ಒಳಗೆ ಪರಮ ಪೂಜ್ಯರಾಗಿರ್ತಕ್ಕಂಥ ಅಲಗೂರಿನ ದರ್ಜೆಯವರ ಪರಮ ಪೂಜ್ಯರು ಮಾತಾಡ್ತಾರೆ.
ಈ ಕಬ್ಬು ಬೆಳೆಗಾರ ರೈತ ಹೋರಾಟವನ್ನ ಕುರಿತು ಕಾಶಿನಾಥ್ ಚೆನ್ವೀರ್ ಅವರು ಮಾತಾಡಬೇಕಾಗಿ ವಿನಂತಿ. ಅವರಾದ ನಂತರ ಪೂಜರು.
ಅಜಾರ್ ಒಂದ್ ಎರಡು ಮಾತು ಮಾತಾಡ್ಬೇಕಾಗಿತ್ತು.
ಇವತ್ತು ಈ ಒಂದು ರೈತ ಹೋರಾಟಕ್ಕೆ ಸಹಕಾರವನ್ನು ಕೊಟ್ಟು ಇವತ್ತು ನಮ್ಮ ಜೊತೆ ಬಂದು ನಿಂತಿರುವಂತ ವೇದಿಕೆ ಮೇಲೆ ಇರುವಂತ ಪೂಜ್ಯರ ಒಂದು ಪಾದಗಳಿಗೆ ನಮಸ್ಕರಿಸುತ್ತಾ, ಯಾವತ್ತು ಎಲ್ಲ ಈ ಹೋರಾಟದಲ್ಲಿ ಪಾಲ್ಗೊಂಡಿರುವಂತ ಎಲ್ಲ ನನ್ನ ರೈತ ಮಿತ್ರರೇ, ಬಹುಶಃ ನನಗೆ ಬಸ್ಸಕ್ಕೊಂದು ಮಾತು ಹೇಳ್ಬೇಕಾಗತ್ತ. ನಮ್ಮ ಲಕ್ಷ್ಮಣ ಮುತ್ತಾರ ಆಲ್ಗೂರ್ ದರ್ದವ್ರು ಮಾಡಿದವರು, ಅವರು ಬರಾಗ ಒಂದ್ ಮಾತು ಹೇಳಿದ್ರು ನನಗೆ, ಹೋರಾಟ ಇವತ್ತ ನಿಂತರು ಸರಿ, ಇನ್ನು ಮುಂದೆ ಇನ್ನ ಎಷ್ಟು ದಿನ ನಡೀತೈತ್ಲ ಅಷ್ಟು ದಿನ ನಾವು ಮಠ ಮಾನ್ಯಗಳ ನಿಂತ್ರ ರೈತರಿಗೆ ಅನ್ನ ಪ್ರಸಾದವನ್ನು ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಬಹುಶಃ ಇದು ನಮ್ಮ ಸರ್ಕಾರ ಮತ್ತು ಇವತ್ತಿನ ಫ್ಯಾಕ್ಟರಿ ಓನರ್ಸ್ ತಿಳ್ಕೊಬೇಕು. ರೈತರಿಗೆ ಇವತ್ತು ಅನ್ನ ಪ್ರಸಾದವನ್ನ ಮಠಮಾನಗಳ ಕೊಡಾಕ್ ಸಾಧ್ಯ ಆಗ್ಯಾರಪ್ಪ ಅಂತಂದ್ರ ಈ ಹೋರಾಟದ ದಿಕ್ಕು ಮುಂಬರುವಂತ ದಿನಗಳಲ್ಲಿ ಯಾವ ರೀತಿ ಪಡ್ಕೋಬೇಕಂದ್ರ ಸ್ವರೂಪ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ನಾನು ಮೊದಲಿಗೆ ಸರ್ಕಾರಕ್ಕೆ. ಬಂದರೆ ಇವತ್ತು ನಾವು ವಿಚಾರ ಮಾಡ್ಬೇಕು. ಇವತ್ತು ಎಲ್ಲಾ ರಾಜಕಾರಣಿಗಳು ಭಾಷಣ ಮಾಡ್ತಾರೆ, ಏನಪ್ಪಾ ಅಂತಂದ್ರ ಈ ದೇಶದ ಬೆನ್ನೆಲುಬು ರೈತ, ಈ ದೇಶದ ಬೆನ್ನೆಲುಬು ರೈತ ಅಂತಾರ. ಇವತ್ತು ಅದೇ ರೈತನ ಬೆನ್ನೆಲುಬು ಮುರಿಯುವಂತ ಕೆಲಸ ಇವತ್ತಿನ ರಾಜಕಾರಣಿಗಳು ಮತ್ತು ಇವತ್ತಿನ ಫ್ಯಾಕ್ಟರಿ ಓನರ್ಸ್ಗಳು ಮಾಡ್ತಾ ಇದ್ದಾರೆ. ಇದೊಂದು ದುರ್ದೈವದ ಸಂಗತಿ ಅಂತ ಹೇಳ್ಬೇಕಾಗತ್ತ. ಯಾಕಪ್ಪ ಅಂತಂದ್ರ ಇವತ್ತು ಸುಮಾರು 15 ದಿನಗಳವರೆಗೆ ಇವತ್ತು ಎಲ್ಲಾ ಕಡೆ ಇವತ್ತು ಹೋರಾಟಗಳು, ರೈತ ಹೋರಾಟಗಳು ನಡೀತಾ ಇದ್ದಾವೆ. ಆದ್ರೂ ಇವತ್ತು ರೈತರ ಒಂದು ತಾಳ್ಮೆ ಹಾಗೂ ಒಂದು ಸಹನೆಯನ್ನ ಪರೀಕ್ಷೆ ಮಾಡುವಂತ ಕೆಲಸ ಇವತ್ತಿನ ಸರ್ಕಾರ ಮಾಡ್ತಾ ಇದೆ ಬಂಧುಗಳು. ನಾನೊಂದು ಈ ಒಂದು ಹೋರಾಟದ ಮುಖಾಂತರ ಇವತ್ತಿನ ಸರ್ಕಾರಕ್ಕೆ ಮತ್ತು ಇವತ್ತಿನ ಈ ಒಂದು ಫ್ಯಾಕ್ಟರಿ ಓನರ್ಸ್ಗಳಿಗೆ ಒಂದು ಮಾತನ್ನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ರೈತರ ಒಂದು ಸಹನೆ ಮತ್ತು ತಾಳ್ಮೆಯನ್ನ ಪರೀಕ್ಷೆ ಮಾಡಕ್ ಹೋಗಬೇಡಿ. ಯಾಕಪ್ಪ ಅಂದ್ರ ರೈತರ ಒಂದು ಸಹನೆ ಅನ್ನುವಂತ ಕಟ್ಟೆ ಹೊಡೆದ್ರೆ ಯಾವುದೇ ರಾಜಕಾರಣಿ ಉಳಿಯೋದಿಲ್ಲ, ಯಾವುದೇ ಒಂದು ಸರ್ಕಾರ ಉಳಿಯೋದಿಲ್ಲ ಅನ್ನೋ ಮಾತನ್ನು ಕೂಡ ಹೇಳ್ಬೇಕಾಗತ್ತೆ ಬಂಧುಗಳೇ. ಹಾಗಾಗಿ ತಕ್ಷಣ ಇವತ್ತೇನು ಒಂದು ರೈತರ ನಮ್ಮ ಒಂದು ಬೇಡಿಕೆ ಇದೆ, ಆ ಬೇಡಿಕೆಗೆ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಇವತ್ತು ಫ್ಯಾಕ್ಟರಿ ಓನರ್ಸ್ಗಳನ್ನ ಕರೆದು ಸರ್ಕಾರಕ್ಕೆ ನಮ್ಮ ರೈತರಿಗೆ ಒಂದು ನ್ಯಾಯಯುತವಾದಂತ ಬೆಲೆಯನ್ನು ಘೋಷಣೆ ಮಾಡುವಂತದ್ದಾಗಬೇಕು. ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬರು ಅವರು ವೈಯಕ್ತಿಕವಾಗಿ ನನಗೆ ಅವ್ರ ಬಗ್ಗೆ ಬಹಳ ಗೌರವ ಐತಿ. ಯಾಕಪ್ಪ ಅಂದ್ರೆ ಸಕ್ರಿಯ ಮಂತ್ರಿಗಳವರು ಅಖಂಡ ಬಾಗಲಕೋಟೆ ಹಾಗೂ ಬಿಜಾಪುರ ಜಿಲ್ಲಾ ರಾಜಕಾರಣಿಯನ್ನು ಅನುಭವಿಸಿದಂತ ಹಿರಿಯ ರಾಜಕಾರಣಿ ಹೌದು. ಹಾಗಾಗಿ ಇವತ್ತು ಬಾಗಲಕೋಟೆ ಜಿಲ್ಲೆಯ ಒಂದು ರೈತರ ಒಂದು ಋಣ ಅವ್ರ ಮೇಲೆ ಬಹಳ ಐತಿ. ಯಾಕಪ್ಪ ಅಂತಂದ್ರೆ ಹಿಂದ್ಗಡೆ ತಮ್ಮ ಸುಪುತ್ರವರನ್ನ ಲೋಕಸಭೆ ಚುನಾವಣೆ ನಿಂದ್ರಿಸುವಂತ ಸಂದರ್ಭದಲ್ಲಿ ಸುಮಾರು ಲಕ್ಷಾಂತರ ಮತಗಳು ಇವತ್ತು ನಮ್ಮ ರೈತರು ಕೊಟ್ಟಿದ್ದಾರೆ. ಆ ಒಂದು ಋಣವನ್ನು ತೀರಿಸುವಂತ ಅವಕಾಶ ನಿಮಗೆ ಬಂದೈತಿ. ಹಾಗಾಗಿ ಇವತ್ತು ರೈತರಿಗೆ ಒಂದು ಒಳ್ಳೆಯ ಬೆಲೆಯನ್ನು ಘೋಷಣೆ ಮಾಡಿಸಿ ಫ್ಯಾಕ್ಟರಿ ಓನರ್ಸ್ಗಳಿಂದ ಆ ಋಣ ಮುಕ್ತರಾಗಬೇಕು ಶಿವಾನಂದ ಪಾಟೀಲ್ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಬಂಧುಗಳೇ. ಹಾಗಾಗಿ ಮುಂಬರುವಂತ ದಿನಗಳಲ್ಲಿ ಕೂಡಲೇ ಇದು ಬಗೆಹರಿಲಿಲ್ಲಪ್ಪ ಅಂತಂದ್ರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳವರು ಇದ್ರ ಕಡೆ ಕೂಡ ತಾವು ಕೂಡ ಒಂದ್ ಸ್ವಲ್ಪ ಗಮನ ಕೊಡ್ಬೇಕಾಗತ್ತೆ. ಯಾಕಪ್ಪ ಅಂತಂದ್ರ ಇವತ್ತು ದೇಶವನ್ನ ಇವತ್ತು ಪ್ರಧಾನಮಂತ್ರಿ ಅವರಿಂದ ದೇಶವನ್ನ ನಡೆಸಬಹುದು, ರಾಷ್ಟ್ರಪತಿ ಇಲ್ಲದೆ ದೇಶವನ್ನು ನಡೆಸಬಹುದು, ಮುಖ್ಯಮಂತ್ರಿ ಅವರಿಂದ ಈ ದೇಶವನ್ನು ರಾಜ್ಯವನ್ನು ನಡೆಸಬಹುದು, ಜಿಲ್ಲಾ ಉಸ್ತುವಾರಿ ಮಂತ್ರಿ ಹಾಗೂ ಶಾಸಕರಿಂದಲೂ ಕೂಡ ಜಿಲ್ಲೆ ಮತ್ತು ಕ್ಷೇತ್ರವನ್ನು ನಾವು ನಡೆಸಬಹುದು. ಆದ್ರೆ ಒಂದು ವೇಳೆ ರೈತ ಇಲ್ಲದೆ ಈ ದೇಶವನ್ನ ನಡೆಸಕ್ಕಾಗೋದಿಲ್ಲ. ರೈತ ಒಂದ್ಸಲ ಗಪ್ ಕೂತಪ್ಪ ಅಂದ್ರೆ ಇಡೀ ದೇಶ ಬಿಕ್ಕಬೇಕಾಗತ್ತೆ. ಸರ್ಕಾರ ಇದನ್ನ ಅರ್ಥ ಮಾಡ್ಕೋಬೇಕು. ಕೂಡಲೇ ಇದನ್ನ ಮಧ್ಯಸ್ಥಿಕೆ ವಹಿಸಿಕಿಸಿಂದ ಇದನ್ನ ಬಗೆಹರಿಸುವಂತ ಕೆಲಸ ಇವತ್ತಿನ ಸರ್ಕಾರ ಹಾಗೂ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತವ್ರು ಮಾಡ್ಬೇಕು. ಅದರ ಜೊತೆಯಾಗಿ ಇವತ್ತು ನಮ್ಮ ವಿರೋಧ ಪಕ್ಷದವರು ಕೂಡ, ಇವತ್ತು ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಕೂಡ ಇದರ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕೋ ಏನೋ ಗೊತ್ತಾಗ್ತಾ ಇಲ್ಲ ನಮಗೆ. ವಿರೋಧ ಪಕ್ಷದವ್ರು ಹಾಕಿಸಿದ್ರ ಇವತ್ತು ರೈತರು ಬಂದು ಬೀದಿ ಮ್ಯಾಗ ನಿಂತಾರಪ್ಪ ಅಂದ್ರೆ ನೀವೇನು ಮನ್ಯಾಗ ಹಾಕೊಂಡು ಹೇಳ ರೈತರ ಪರವಾಗಿ ದನಿ ಎತ್ತುವಂತ ಕೆಲಸ ತಮ್ಮದೈತಿ. ವಿರೋಧ ಪಕ್ಷದ ನಾಯಕರು, ವಿರೋಧ ಪಕ್ಷದ ನಾಯಕರಾಗಿ ನೀವು ರೈತರ ಸಮಸ್ಯೆ ಏನವ, ರೈತರು ಇವತ್ತು ಹೋರಾಟ ಮಾಡಿ ಬೀದಿಗೆ ಬಂದಿದ್ದಾರೆ, ಅದ್ರ ಬಗ್ಗೆ ನೀವು ಚಕಾರ ಎತ್ತಾ ಇಲ್ಲ. ಯಾಕಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂತಂದ್ರ ನಮ್ಗೆ ಯಾವುದೇ ಪಕ್ಷ ಹಾಗೂ ಜಾತಿ ಮತ ಪಂಗಡ ಅಂತ ಹೇಳಿಲ್ಲ. ಯಾಕಪ್ಪ ಅಂದ್ರೆ ದೇಶ ಹಾಗೂ ಸೈನಿಕ ಮತ್ತು ರೈತರ ವಿಷಯ ಬಂತಪ್ಪ ಅಂತಂದ್ರ ನಮ್ಗೆ ಯಾವುದು ಬೇಕಾಗಿಲ್ಲ. ಒಂದು ನಮ್ಮ ಸರಿಯಾದಂತ ರೈತರಿಗೆ ಒಂದು ನ್ಯಾಯ ಸಿಗಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ನಾವು ಹೋರಾಟದಲ್ಲಿ ಪಾಲ್ಗೊಂಡು ಈ ಒಂದು ಹೋರಾಟವನ್ನು ಮುಂಬರುವಂತ ದಿನಗಳಲ್ಲಿ ಇನ್ನೂ ದೀರ್ಘ ಮಟ್ಟಕ್ಕೆ ಒಯ್ಯುವಂತ ಕೆಲಸವನ್ನು ನಾವು ಮಾಡ್ಬೇಕಾಗತ್ತೆ. ಹಾಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಒಂದು ಸರಿಯಾದಂತ ಬೆಲೆಯನ್ನು ಘೋಷಣೆ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ನೀವು ಹಿಂದೆ ನೋಡಿರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಈ ದೇಶದ ಪ್ರಧಾನಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಆಹಾರದ ಕೊರತೆ ಬಿದ್ದಂತ ಸಂದರ್ಭದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಕರೆಯನ್ನು ಕೊಟ್ಟರು ಇಡೀ ದೇಶಕ್ಕೆ. ಏನಪ್ಪಾ ಅಂತಂದ್ರೆ ಉಪವಾಸದ ಕರೆಯನ್ನು ಕೊಟ್ಟರು. ವಾರದಲ್ಲಿ 2-3 ದಿನ ದೇಶದ ಜನ ಉಪವಾಸ ಮಾಡ್ಬೇಕಂತ. ಯಾಕಂದ್ರೆ ಅವತ್ತು ಆಹಾರದ ಕೊರತೆ ನಮಗಿತ್ತು ದೇಶಕ್ಕೆ. ಅದನ್ನ ಆಹಾರ ಕೊರತೆಯನ್ನು ನೀಗಿಸುವಂತ ನಮ್ಮ ರೈತರು ಈಗ ಏನಾದ್ರೂ ನೀವು ಇದಕ್ಕೆ ಸ್ಪಂದನೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ಸಿದ್ದರಾಮಯ್ಯ ಅವರೇ, ಇವತ್ತು ನೀವು ಪಂಚ್ ಗ್ಯಾರಂಟಿಯನ್ನು ಏನ್ ಕೊಟ್ಟಿದ್ದೀರಲ್ಲ, ಆ ಪಂಚ್ ಗ್ಯಾರಂಟಿ ಒಳಗೆ ಇವತ್ತು ಒಂದು ಉಪವಾಸದ ಗ್ಯಾರಂಟಿನ ನೀವು ಕೊಡ್ಬೇಕಾಗತ್ತೆ ಅನ್ನೋ ಮಾತನ್ನು ಕೂಡ ಹೇಳ್ಬೇಕಾಗತ್ತೆ ನಮ್ಮ ರೈತರ ಪುತ್ರ ಬಂಧುಗಳೇ. ಹಾಗಾಗಿ ಕೂಡಲೇ ಎಚ್ಚೆತ್ತುಕೊಂಡು ಕಿಶನ್ರ ಇದನ್ನ ಸರಿ ಮಾಡುವಂತ ಕೆಲಸ ಆಗ್ಬೇಕು. ಆದ್ರೆ ಶಿವಾನಂದ ಪಾಟೀಲ್ರು ಸಕ್ಕರೆ ಸಚಿವರು ಇದ್ದೀರಿ, ಇವತ್ತು ಎಲ್ಲ ಬೇರೆ ಬೇರೆ ಕಡೆ ಹೋರಾಟಗಳು ನಡೀತಾ ಇದ್ದಾವೆ. ಅದಕ್ಕೆ ನಿಮಗೆ ಕೇಸ್ ಬಿಟ್ಟು ನಮಗಂತೂ ಗೊತ್ತಿಲ್ಲ. ಇವತ್ತು ತಮ್ಮ ಮನೆ ಯಾವ ರಸ್ತೆಗೆ ಇಲ್ಲ, ಅದೇ ರಸ್ತೆಗೆ ಇವತ್ತು ನಾವು ಚಿಕ್ಕಲಿ ಕ್ರಾಸ್ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಬಹುಶಃ ಇಲ್ಲಾದ್ರೂ ಬಂದು ಕಿಶನ್ ತಾವು ಇದಕ್ಕೊಂದು ಸರಿಯಾದಂತ ಉತ್ತರವನ್ನು ಕೊಡುವಂತ ಕೆಲಸವನ್ನ ಮಾನ್ಯ ಸಚಿವರು ಮಾಡ್ಬೇಕಂತ ಕಿಶನ್ ಅವರಲ್ಲಿ ನಾನು ಈ ಒಂದು ಹೋರಾಟದ ಮುಖಾಂತರ ಕೇಳ್ಕೊತಾ ಇದ್ದೇನೆ. ಹಾಗಾಗಿ ಯಾವತ್ತು ನಾವು ಯಾಕಂದ್ರೆ ನಾವು ರೈತರ ಮಕ್ಕಳು, ರೈತರಿಗೆ ಹುಟ್ಟಿದೀವಿ, ರೈತರಿಗೆ ಸಾಯ್ತೀವಿ. ಯಾವುದೇ ಬೇಕಾದಂತ ಹೋರಾಟ ಬಂದ್ರು ಕೂಡ ಅದಕ್ಕೆ ನಾವು ಹೆಚ್ಚಾಗಿದ್ದೀವಿ ಅನ್ನೋ ಮಾತನ್ನು ತಿಳಿಸುತ್ತಾ ಈ ಒಂದು ಹೋರಾಟದಲ್ಲಿ ನನಗೊಂದೆರಡು ಮಾತುಗಳು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದನೆಗಳು ಹಾಗೂ ಅಭಿನಂದನೆಗಳೇ. ನಾನು ಎರಡು ಮಾತುಗಳು ವಿರಾಮ ಆಗ್ತಾ ಇದ್ದೇನೆ. ಬಲೋ ಭಾರತ್ ಮಾತಾ ಕಿ.
ಚಿಕ್ಕಲ್ಕಿ ಮಾಸ್ತರ್ ಒಂದೆರಡು ಮಾತಾಡಿ ಇನ್ನಷ್ಟು ಪೂಜಾರ್ ಬರ್ತಾರೆ.
ಹಲೋ, ಎಲ್ಲ ರೈತ ಬಂಧು ಬಾಂಧವರಲ್ಲಿ ಎಲ್ಲ ಬೆಂಬಲದಿಂದ ಏನೋ ಎರಡು ಮಾತು ಮಾತಾಡ್ರಿ ಅಂತ ಹೇಳಿ ಎಲ್ಲ ಅನುಭವದಿಂದ ಹೇಳತ್ತಾರೆ. ಆದ್ರ ಏನೋ ನಮ್ಮಲ್ಲಿ ತಪ್ಪು ಇದ್ರೊಳಗೆ ಬಹಳ ನಾವು ಅನುಭವಿಸ್ತೀನ್ರಿ. ಇದಕ್ ಹೇಳ್ಬೇಕಂದ್ರೆ ಏನು, ಅದಕ್ಕ ಆಗ ಇಲ್ಲಿ ಒಂದ್ ಮಾತು ಹೇಳ್ತಾರ್ರಿ. ಇಟ್ಟರೆ ಶಗನಿಯದೆ, ತಪ್ಪಿದ್ರೆ ಕೊಳ್ಳದೆ, ಸುಟ್ಟರೆ ಬೂದಿಯದೆ, ನಸುಲಿಗೆ ಪ್ರಸಾದ ನೀನಾದೆ ಶ್ರೀ ಚನ್ನಮಲ್ಲಿಕಾರ್ಜುನ ಅಕ್ಕ ಮಾದೇವಿ ಹೇಳಿದ್ರಿ. ಇವತ್ತಿನ ದಿವಸ ಎಲ್ಲಾ ನಮ್ಮ ಫ್ಯಾಕ್ಟರಿಯವರು ಹಚ್ಕೊಳ್ಳೋದು ಪ್ರಸಾದ ಹಚ್ಕೋತಾರೆ. ಯಾರ್ದು? ನಮ್ಮ ಬಸವಣ್ಣಪ್ಪಂದು. ನಮ್ಮ ಬಸವಣ್ಣಪ್ಪನ ಪ್ರಸಾದ ಹಚ್ಕೋತಾರ ಅಂದ್ರೆ ನಮ್ಮ ರೈತರಿಗೆ ಕೊಡ್ಲಾಕ ಏನು ಹೋಗಿದ್ರಿ ಅವ್ರದ್ದು? ಅವ್ರದ್ದು ಹಚ್ಕೊಳ್ಳುವಂತ ಪ್ರಸಾದ ನಮ್ಮ ಬಸವಣ್ಣಪ್ಪಂದು ಐತಿ, ಅವ್ರು ಹಚ್ಕೊಳ್ಳುವಂತ ಪ್ರಸಾದ ನಮ್ಮ ರೈತರದ್ದು ಐತಿ. ಇವತ್ತಿನ ದಿವಸ ಏನೇ ಇದ್ರು ಅವರು ಬಂದ ಇಲ್ಲಿ ಆ ಆಶ್ವಾಸನೆ ನೀಡಬೇಕು, ಅವ್ರು ಏನು ಅಂತಕ್ಕಂಥ ಮಾತ ಹೇಳ್ಬೇಕು. ಯಾಕಂದ್ರೆ ನಮ್ಮ ರೈತರ ಬೆಳೆಸಿರ್ತಕ್ಕಂಥ ಬಸವಣ್ಣಪ್ಪನ ಹೆಂಗ ಬೆಳೆಸ್ತಾರೋ, ಹೆಂಗ ಅವ್ರಿಗೆ ಎಷ್ಟು ಕಷ್ಟ ಐತಿ ಅರ್ಥ ಮಾಡ್ಕೊಂಡು. ಯಾಕಂದ್ರ ನಮಗ ಇಷ್ಟರ ಬಗ್ಗೆ ಅನುಭವ ಇಲ್ರಿ. ಅದಕ್ಕ ಒಂದ್ ಮಾತು ಹೇಳ್ತಾರೆ. ಮತ್ತೆ ಇನ್ನೊಂದು, ಜ್ಞಾನವಿಲ್ಲದ ಮನುಷ್ಯ ನೀರವಿಲ್ಲದ ಬಾವಿಯಂತೆ, ಜ್ಞಾನವಿಲ್ಲದ ಮನುಷ್ಯ ಹಸುವಿಲ್ಲದ ಹೈನದಂತೆ, ಜ್ಞಾನವಿಲ್ಲದ ಮನುಷ್ಯ ಫಲವಿಲ್ಲದ ಮರದಂತೆ ಶ್ರೀಚನ್ನ ಮಲ್ಲಿಕಾರ್ಜುನ. ಅದಕ್ಕ ಯಾಕಂದ್ರೆ ಇಷ್ಟು ದಿವಸ ಆದ್ರೂ ನಮ್ಮ ರೈತರು ಜ್ಞಾನ ಇಲ್ದಂಗ್ ಕೂತಿದ್ರು. ಇವತ್ತಿನ ದಿವಸ ನಮ್ಮ ರೈತರು ಎಚ್ಚರಿಕೆ ಆಗ್ಯಾರ, ಎಚ್ಚರಿಕೆ ಆಗ್ಯಾರ. ಇವತ್ತಿನ ದಿವಸ ನಮ್ಮ ರೈತರು ಫ್ಯಾಕ್ಟರಿಯ ಬಂಧುಗಳೇ ಎಚ್ಚರಿಕೆ ಆಗ್ಯಾರ. ಇವತ್ತಿನ ದಿವಸ ನಮ್ಮ ರೈತರಿಗೆ ಜ್ಞಾನ ಬಂದದ, ಜ್ಞಾನ ಬಂದದ. ಇಷ್ಟು ದಿವಸ ಜ್ಞಾನ ಇದ್ದಿದ್ದಿಲ್ಲ. ಜ್ಞಾನವಿಲ್ಲದ ಮನುಷ್ಯ ನೀರವಿಲ್ಲದ ಬಾವಿ ಅಂತ ಅಂದ್ರೆ ಏನು? ಜ್ಞಾನ ಇಲ್ಲದಂಗಾಗಿತ್ತು. ಇವತ್ತಿನ ದಿವಸ ಇಷ್ಟು ದಿವಸ ಅವರು ಎಷ್ಟು ಬಾವಿ ತೋಡಿದ್ರು ಕೂಡ ಅದ್ರ ಒಳಗೆ ನೀರು ಇಲ್ಲದಂಗಾಗಿತ್ತು. ಇವತ್ತಿನ ದಿವಸ ನಮ್ಮ ರೈತರು ಎಷ್ಟು ಗಿಡ ಹಚ್ಚಿದ್ರು ಕೂಡ ಅದರ ಒಳಗೆ ಫಲ ಇಲ್ಲದಂಗಾಗಿತ್ತು. ಎಷ್ಟು ದಿವಸ.